ಸೊ ಫಾರೆಸ್ಟ್ ಬೇಸ್ಡ್ ಸ್ಟೋರಿ ಆಗಿರೋದ್ರಿಂದ ನಾವು ಅದರಲ್ಲಿ ಒಂದು ಬುಡಕಟ್ಟು ಜನಾಂಗದ ಒಂದು ಹೆಣ್ಮಗಳಾಗಿರ್ತೀನಿ. ಸೊ ಅಲ್ಲೇ ಕಾಡಿನಲ್ಲೇ ಹುಟ್ಟಿ ಅಲ್ಲೇ ಬೆಳೆದಿರೋವಂಥ ಹುಡುಗಿ ಆಗಿರ್ತೀನಿ. ಸೊ ಎಲ್ಲ ರಾ ಲುಕ್ಕಲ್ಲಿ ಕಾಣಿಸೋ ಥರ ಇರುತ್ತೆ. ಏನು ನಾನು ಇವಾಗ ಏನು ಫೇರ್ ಇದ್ದೀನಿ ಹಾಗಿರಲ್ಲ. ಸೊ ನನ್ನನ್ನು ಫುಲ್ ಡಾರ್ಕ್, ಎಷ್ಟು ಡಾರ್ಕ್ ಆಗುತ್ತೋ ಅಷ್ಟು ಡಾರ್ಕ್ ಮಾಡಿದ್ದಾರೆ. ಸೊ ಹಾಗೆ ಕಾಣಿಸ್ತೀನಿ ನಾನು. ಯಾ.
ಎಷ್ಟು ದಿನ ತಗೊಂಡ್ರಿ ಮೇಡಮ್ ಅಲ್ಲಿ ಅಡ್ಜಸ್ಟ್ ಆಗಕ್ಕೆ ಮತ್ತು ಆ್ಯಕ್ಟಿಂಗ್ ಇದಕ್ಕೆ?
ಅಡ್ಜಸ್ಟ್ ಏನಿಲ್ಲ, ಆ್ಯಕ್ಚುಲಾಗಿ ನಾವು ಎಲ್ಲೇ ಹೋದರೂ ಅಡ್ಜಸ್ಟ್ ಆಗಿಬಿಡ್ತೀವಿ.
ಕಾಡಲ್ಲಿ ಇದೆಯಲ್ಲ
ಸೊ ತಗೊಂಡ್ರೆ ಒಂದು ದಿನ 2 ದಿನ ಮ್ಯಾಕ್ಸಿಮಮ್ ಅಷ್ಟೇ.
ಆಡಿಗಳ ಕಲ್ಚರು ಅದನ್ನೆಲ್ಲ ನೀವು ನೋಡಿರ್ತೀರಲ್ಲ.
ಹಾಂ, ಅದನ್ನೆಲ್ಲ ನಾವು ತಿಳ್ಕೊಂಡು ಮಾಡಿಕೊಂಡು ಯಾವ್ಯಾವ ಥರ ಚೇಂಜಸ್ ಮಾಡ್ಕೋಬೇಕು, ಯಾವ್ಯಾವ ಥರ ನಾವು ತೋರಿಸ್ಬೇಕು ಜನಕ್ಕೆ ಈ ಆಡಿ ಜನಾಂಗದವ್ರ ಬಗ್ಗೆ. ಸೊ ಅದನ್ನೆಲ್ಲ ನಾವು ಮಾತಾಡಿಕೊಂಡು ಡಿಸ್ಕಸ್ ಮಾಡಿಕೊಂಡೇ ನಾವು ಮಾಡಿರೋವಂಥದ್ದು. ಸೊ ಚೆನ್ನಾಗಿ ಬಂದಿದೆ ಸಿನಿಮಾ. ಆ ಭಾಷೆನೂ ಅಷ್ಟೇ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಏನು ಫುಲ್ಲು ಆಡಿ ಜನದ ಥರನೇ ಏನು ಜನಕ್ಕೆ ಅರ್ಥ ಆಗದೆ ಇರೋವಂಥ ಭಾಷೆ ಅಂತ ಏನಿಲ್ಲ, ಅರ್ಥ ಆಗೋ ಥರ ಭಾಷೆನೇ ಇದೆ. Yes, thank.
Okay madam, thank you.